ಹಲವು ವರ್ಷಗಳ ನಂತರ ಈ ಬಾರಿ ಹದಿನೈದು ದಿನ ಮುಂಚಿತವಾಗಿ ಮುಂಗಾರು ರಾಜ್ಯ ಪ್ರವೇಶಿಸಿದೆ. ಇದಕ್ಕೂ ಮುನ್ನವೇ ಮುಖ್ಯಮಂತ್ರಿ ಅವರು ಸಭೆ ಮಾಡಬೇಕಿತ್ತು, ಆದರೆ ಇಲ್ಲಿಯವರೆಗೆ ಏನನ್ನೂ ಮಾಡಿಲ್ಲ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ದೂರಿದರು. ಸಕಲೇಶಪುರ ತಾಲೂಕಿನ ವಿವಿಧೆಡೆ ಮಳೆ ಹಾನಿ ಪ್ರದೇಶ ವೀಕ್ಷಣೆ ಬಳಿಕ ಮಾತನಾಡಿದ ಅವರು, ಪ್ರತಿ ಬಾರಿ ಹಾನಿಯಾದಾಗ ಪರಿಹಾರ ನೀಡುವುದು ತಡವಾಗಲಿದೆ. ಕೇವಲ ಜನರಿಗೆ ಮಾತ್ರ ಮಳೆ ಬಂದಿದೆ ಅಷ್ಟೇ, ಸರ್ಕಾರಕ್ಕೆ ಇನ್ನೂ ಗೊತ್ತೇ ಆಗಿಲ್ಲ. ಒಬ್ಬ ಮಂತ್ರಿ ಕೂಡ ಸ್ಥಳ ಪರಿಶೀಲನೆ ಮಾಡಿಲ್ಲ. ಸಕಲೇಶಪುರ, ಚಿಕ್ಕಮಗಳೂರು, ಕೊಡಗಿನಲ್ಲಿ ಭೂಕುಸಿತ ಆಗುತ್ತಿದೆ. ಸರ್ಕಾರ ಕೂಡಲೇ ಪರಿಹಾರ ಘೋಷಿಸಬೇಕು. ನಾವಿದ್ದಾಗ ಮನೆ ಬಿದ್ರೆ ಐದು ಲಕ್ಷ, ಹಾನಿಯಾದರೆ ಮೂರು ಲಕ್ಷ ಕೊಡುತ್ತಿದ್ವಿ. ಈಗ ಅದಾವುದೂ ಇಲ್ಲ. ಕೇವಲ ಸಾಧನಾ ಸಮಾವೇಶ, ರಾಷ್ಟ್ರೀಯ ಸಮಾವೇಶದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಸಿಎಂ ಅವರು ನೀತಿ ಆಯೋಗದ ಸಭೆಗೆ ಹೋಗಿಲ್ಲ. ಅಲ್ಲಿಗೆ ಹೋಗದೆ ಇಲ್ಲಿದ್ದುಕೊಂಡು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಟೀಕಿಸಿದ ಅವರು, ಪಕ್ಕದ ತಮಿಳುನಾಡಿನವರು ಒಂದು ದಿನ ಅಲ್ಲೇ ಇದ್ದು ಅವರಿಗೆ ಬೇಕಾಗಿರುವುದನ್ನ ಕೇಳುತ್ತಿದ್ದರೆ ನಮ್ಮ ಸಿಎಂ ಆರಾಮಾಗಿ ಗೊರಕೆ ಹೊಡೆಯುತ್ತಿದ್ದಾರೆ. ಇದರಿಂದ ಸಿದ್ದರಾಮಯ್ಯನಿಗೆ ಏನು ಲಾಸ್ ಆಗಲ್ಲ, ಆಗೋದು ರಾಜ್ಯದ ಜನರಿಗೆ ಮಾತ್ರ. ಅದರ ಬಗ್ಗೆ ಜ್ಞಾನ ಇದ್ದಿದ್ದರೆ ಸರ್ಕಾರ ಹೋಗಬೇಕಿತ್ತು, ಹೋಗಿ ಬೇಡಿಕೆ ಇಡಬೇಕಿತ್ತು. ರಾಜಸ್ಥಾನಕ್ಕೆ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗೋದಕ್ಕಾಗತ್ತೆ, ದೆಹಲಿಗೆ ಮಾತ್ರ ಹೋಗೋದಕ್ಕೆ ಆಗೋದಿಲ್ವಾ ಎಂದು ಪ್ರಶ್ನಿಸಿದ್ರು. ನಾನಿದ್ದಾಗ ಮಳೆಯಿಂದ ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬಗಳಿಗೆ ಒಂದು ತಿಂಗಳಿಗೆ ಆಗುವಷ್ಟು ರೇಷನ್ ಕೊಡುತ್ತಿದ್ದೆ. ಆದರೆ ಈ ಸರ್ಕಾರದಿಂದ ಇಲ್ಲಿಯವರೆಗೆ ಬಂದು ನಿಯಮಾವಳಿ ಕೂಡ ಬಿಡುಗಡೆಯಾಗಿಲ್ಲ ಎಂದು ಕಿಡಿಕಾರಿದ್ರು. ಇನ್ನಾದರೂ ಸರ್ಕಾರ ತುರ್ತು ಕ್ರಮ ವಹಿಸುವ ಬಗ್ಗೆ ಕಾಳಜಿ ಕೇಂದ್ರ ತೆರೆಯಬೇಕು. ನಾಳೆಯೇ ಸಿಎಂಗೆ ಪತ್ರ ಕೂಡ ಬರೆಯುವೆ ಎಂದರು. ಈ ವೇಳೆ ಸ್ಥಳೀಯ ಶಾಸಕ cement Manju, D C Satyabhama, S P Mohammed Sujitha, A C Shruti, tahsildar Arvind ಹಾಜರಿದ್ದರು.
ಕಾಂಕ್ರೀಟ್ ಸ್ಟೆಪ್ಸ್ ಗೋಡೆಯನ್ನು ಮಾಡಬೇಕು ಅಂತ ಆದೇಶ ಆಗಿದೆ. ಅದನ್ನು ಕೂಡ ಈಗ ಇಂಜಿನಿಯರ್ ಇಲ್ಲೇ ಇದ್ದಾರೆ, ಹೇಳಿದ್ರು. ಅದನ್ನು ಕೂಡ ಇಮಿಡಿಯೇಟ್ ಆಗಿ ನಾವು ಶುರು ಮಾಡ್ತೀರಿ ಅಂತ ಮಾ ಹೇಳಿದ್ದಾರೆ. ನಾವು ಕೂಡ ಅದನ್ನು ಫಾಲೋ ಮಾಡ್ತೀರಿ. ರಾಜ್ಯ ಸರ್ಕಾರದ ಮಂತ್ರಿನೂ ಕೂಡ, ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರೂ ಕೂಡ ಇವಾಗ ಏನಾಗಿದೆ ಅದನ್ನು ಇಂಪ್ಲಿಮೆಂಟ್ ಆಗೋಕ್ಕೆ ಒಬ್ಬ ಸ್ಪೆಷಲ್ ಆಫೀಸರ್ನ ಇದಕ್ಕೋಸ್ಕರ ಈ ರಸ್ತೆಗೆ ಹಾಕಿ ಅದನ್ನು ಡೈಲಿ ಫಾಲೋ ಅಪ್ ಮಾಡಬೇಕು ಅಂತೇಳಿ ಹೇಳ್ತೀನಿ ನಾನು.
ಸರ್, ಈ ರಸ್ತೆ ಕಾಮಗಾರಿ ಶುರು ಆಗ್ಬೇಕಾದ್ರೆ, ಗುತ್ತಿಗೆ ಕೊಡ್ಬೇಕಾದ್ರೆ ದಾರಿ ತಪ್ಪಿದೆ ಅಂತ ನಿಮಗೆ ಅನಿಸ್ತಾ ಇಲ್ಲ?
ಅದೆಲ್ಲ ಹಳೇ ಹತ್ತು ವರ್ಷ ಆಯಿತು, ಹತ್ತು ವರ್ಷದ ಹಿಂದೆ ಐತೆ ಅದು. ಅದನ್ನು ಬಿಟ್ಟು ಹೋಗಿದ್ದ, ಈಗ ಮತ್ತೆ ಶುರು ಮಾಡ್ತಾ ಇದ್ದಾನೆ. ಇದು ದೊಡ್ಡ ಸಮಸ್ಯೆ ಆಗಿದೆ. ಅಟ್ಲೀಸ್ಟು ಈಗ ಉಳಿದಿರೋದನ್ನು ಇವಾಗ ಬೇಗ ಮುಗಿಸ್ಬೇಕು. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನು ಕೇಳಿದ್ದೀನಿ. ಈಗ ಅವ್ರು ಹೇಳಿದ್ದಾರೆ ಇದನ್ನು ನಾವು ಮುಗಿಸ್ತೀರಿ ಇಮಿಡಿಯೇಟಾಗಿ. ಸ್ವಲ್ಪ ಸ್ವಲ್ಪ ಕಾಂಕ್ರೀಟ್ ರೋಡ್ ಇದೆ, ಅದನ್ನು ಮುಗಿಸ್ತೀರಿ ನಾವು. ಈ ತಡೆಗೋಡೆಗೆ ಹೊಸ ಟೆಂಡರ್ ಆಗಿದೆ, ಆ ಟೆಂಡರ್ ಪ್ರಕಾರ ಮಾಡ್ತೀರಿ ಅಂತ ಹೇಳಿದ್ದಾರೆ.
ಸರ್, ಅರ್ಧ ರಾಜ್ಯದಲ್ಲಿ ಇದೇ ಪರಿಸ್ಥಿತಿ. ಮಳೆಯಿಂದಾಗಿ ಸಾಕಷ್ಟು ಜಿಲ್ಲೆಗಳು ಸಂಕಷ್ಟದಲ್ಲಿ.
ಇದು ಮಂಗಳೂರು, ರಾಯಚೂರು ಎಲ್ಲ ಕಡೆನೂ ಪ್ರಾಬ್ಲಮ್ ಆಗಿದೆ. ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಕಡೆನೂ ಪ್ರಾಬ್ಲಮ್ ಆಗಿದೆ. ನಾನು ಹೇಳೋ ಸರ್ಕಾರ ಇದಕ್ಕೋಸ್ಕರ ವಿಶೇಷವಾದಂಥ ಈ ಡಿ ಸಿ ಹತ್ರ ದುಡ್ಡಿದೆ, ಜಿಲ್ಲಾ ಪಂಚಾಯತಿ ದುಡ್ಡಿದೆ, ಇದನ್ನ ಹೇಳೋದು ಬಿಟ್ಬಿಡ್ಬೇಕು.